Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ ವಿಶೇಷ ವಿಡಿಯೋ ಏನು ಅಂದ್ರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ದಿನ ನಾನು ಹೇಗೆ ಪೂಜೆ ಮಾಡಿದೆ, ಹಾಗೆ ಏನೇನು ನೈವೇದ್ಯ ಮಾಡಿದ್ದೆ ಅಂತ ತೋರಿಸ್ತಿದ್ದೀನಿ. ಹಾಗೆ ನಾನು ಅವಲಕ್ಕಿ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಬೆಳಗ್ಗೆ ಬೇಗನೆ ಎದ್ದು ಮನೆ ಕ್ಲೀನ್ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಮಡಿಯಿಂದ ಪ್ರಸಾದ ಮಾಡ್ಕೊಳ್ಳೋಕೆ ಶುರು ಮಾಡಿದೆ. ಬೆಲ್ಲ ಒಂದು ಅಚ್ಚು ಬೆಲ್ಲವನ್ನ ಕರಗೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಏಲಕ್ಕಿ ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ಫ್ರೆಶ್ ಆಗಿ ಅವಾಗ ತಾನೇ ಮೊಸರನ್ನ ಕಡ್ದು ಬೆಣ್ಣೆಯನ್ನ ತಗೊಂಡಿದ್ದೀನಿ. ಕೃಷ್ಣನಿಗೆ ಬೆಣ್ಣೆ ಅಂದ್ರೆ ತುಂಬಾನೇ ಪ್ರಿಯ, ಹಾಗಾಗಿ ಫ್ರೆಶ್ ಬೆಣ್ಣೆನೆ ಮಾಡ್ಕೊಳ್ಳೋಣ ಅಂತ ಬೆಣ್ಣೆ ಕೂಡ ತೆಗೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದೀರಾ, ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ, thank you so much. ಹಾಗೆ ಹೊಸದಾಗಿ ಸಬ್ಸ್ಕ್ರೈಬ್ ಆಗಿರೋರ್ಗೂ ಕೂಡ welcome to my YouTube channel ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇದೇ ತರ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಪೇಪರ್ ಅವಲಕ್ಕಿನ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಪಾಕ ಜೊತೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅವಲ್ ಸಾರಿ ಏಲಕ್ಕಿ ಪುಡಿ ಕೂಡ ಉದುರಿಸ್ಕೊಂಡು ಕಾಯಿ ತುರಿಯನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ನಂತರ ತುಪ್ಪದಲ್ಲಿ ಒಗ್ಗರಣೆ ಮಾಡಿ ಡ್ರೈ ಫ್ರೂಟ್ಸ್ ಅನ್ನ ಇದಕ್ಕೆ ಹಾಕೊಳ್ಳಿ. ತುಂಬಾನೇ ಅದ್ಭುತವಾದ ಪ್ರಸಾದ ಅಂತ ಹೇಳ್ಬೋದು, ಕೃಷ್ಣನಿಗೆ ಪ್ರಿಯವಾದ ಪ್ರಸಾದ. ಇದನ್ನು ಕೂಡ ಒಂದು ಬೌಲ್ಗೆ ಹಾಕಿ ದೇವರ ಪ್ರಸಾದಕ್ಕೆ ಅಂತ ಇಡ್ತಾ ಇದ್ದೀನಿ. ನಮ್ಮನೆ ತುಂಬಾ ಚಿಕ್ಕದು, ಹಾಗೆ ನಮ್ಮ ದೇವ್ರ ರೂಮ್ ಅಂತೂ ತುಂಬಾ ಪುಟಾಣಿ ದೇವ್ರ ರೂಮು. ಹಾಗೆ ನಮ್ಮನೇಲಿ ಕೃಷ್ಣನ ವಿಗ್ರಹ ಇಲ್ಲ, ಆದ್ರೆ ನಮ್ಮ ಮನ್ಸಲ್ಲಿ ಕೃಷ್ಣ ಇದ್ದಾನೆ ಅನ್ನೋ ನಂಬಿಕೆ ಮೇಲೆ, ಕೃಷ್ಣ ಅಲ್ಲಿದ್ದಾನೆ ದೇವ್ರ ಗುಡಿಯಲ್ಲಿ ಅನ್ನೋ ನಂಬಿಕೆ ಮೇಲೆ ಪ್ರತಿಯೊಂದು ಪ್ರಸಾದನು ಮಾಡಿ ಇಟ್ಟಿದ್ದು. ಭಗವಂತನಿಗೆ ನಮ್ಮ ಮನೆಗೆ ಬರ್ಬೇಕು ಅಂತ ಮನ್ಸ್ ಬಂದ್ರೆ ಅದೆಷ್ಟೊತ್ತು ಬರೋದಕ್ಕೆ, ಖಂಡಿತವಾಗ್ಲೂ ಒಂದಿನ ಕೃಷ್ಣ ನಮ್ಮ ಮನೆಗೆ ಬರ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಶಂಕರ್ ಪೋಳಿ ಕೂಡ ಮಾಡಿ ಇಡ್ತಾ ಇದ್ದೀನಿ ನೈವೇದ್ಯಕ್ಕೆ ಅಂತ. ಕೃಷ್ಣನ್ಗೆ ಇದು ಕೂಡ ಪ್ರಿಯವಾದ ಒಂದು ಪ್ರಸಾದ ಅಂತಾನೆ ಹೇಳ್ಬೋದು. ನಾನು ಗೋ ಮೈದಾ ಹಿಟ್ಟು ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಸಕ್ಕರೆ, ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕೊಂಡು ಸಿಂಪಲ್ ಆಗಿ ಮಾಡ್ಕೋತಿದ್ದೀನಿ. ಪ್ರಸಾದಕ್ಕಷ್ಟೇ ಅಂತ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಪಾತಿ ಥರ ಲಟ್ಟಿಸ್ಕೊಂಡು ಅದನ್ನ ಈ ಥರ ಕಟ್ ಮಾಡಿಕೊಂಡು ಕಡಾಯಿಗೆ ಎಣ್ಣೆ ಹಾಕಿ ಕಾಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯ್ತಿದ್ದಂಗೆ ಒಂದೊಂದಾಗಿ ಇದನ್ನ ಬಿಡ್ತಾ ಬರಬೇಕು. ಇದರಲ್ಲಿ ಖಾರ ಕೂಡ ಮಾಡಿರ್ಬೋದು. ನಾನಿವತ್ತು ಸ್ವೀಟು ಸ್ವಲ್ಪ ಉಪ್ಪು ಎರಡು ಸೇರಿಸಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ ಆಗಿ ಬೇಗನೆ ಮಾಡ್ಕೋಬಹುದಂತ ಅಂತ ರೆಸಿಪಿ ಅಂತ ಹೇಳ್ಬೋದು. ಹಾಗೆ ನೀವೆಲ್ಲರೂ ಕೃಷ್ಣ ಜನ್ಮಾಷ್ಟಮಿಯನ್ನ ಹೇಗೆ ಮಾಡ್ಕೊಂಡ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಇನ್ನಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಶಂಕರ್ ಪೋಳಿ ಕೂಡ ರೆಡಿ ಆಯಿತು ಪ್ರಸಾದಕ್ಕೆ. ಪ್ರಸಾದ ಎಲ್ಲ ರೆಡಿ ಆದಮೇಲೆ ಅದ್ರ ಮೇಲೆ ಒಂದು ತುಳಸಿ ದಳವನ್ನು ಇಡೋದನ್ನು ಮರಿಬೇಡಿ. ಯಾವುದೇ ಪ್ರಸಾದ ಆಗಲಿ ತುಳಸಿ ದಳ ಹಾಕಿದ್ರೆ ತುಂಬ ಶ್ರೇಷ್ಠ, ದೇವರಿಗೆ ಬೇಗ ಮೆಚ್ಚುಗೆ ಆಗುತ್ತೆ, ಇಷ್ಟ ಆಗುತ್ತೆ ಅನ್ನೋದು ನಂಬಿಕೆ. ಹಾಗೆ ನಮ್ಮ ಹಸ್ಬೆಂಡು ಬೆಳಗ್ಗೆನೆ ದೇವ್ರ ಮೇಲೆ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಿದ್ರು. ನಾನು ಪ್ರಸಾದ ಎಲ್ಲ ಇಡಬೇಕಿದ್ರೆ ಮತ್ತೆ ಕೂಡ ಚೂರು ತುಪ್ಪವನ್ನು ಹಾಕೊಂಡೆ. ಹಾಗೆ ತುಪ್ಪ ಉರಿಬೇಕಿದ್ರೆ ಸ್ವಲ್ಪನೇ ಸ್ವಲ್ಪ ಜವಾದು ಪೌಡರ್ ಹಾಕೊಂಡ್ರೆ ಘಮ್ ಘಮ ಅಂತ ಇರುತ್ತೆ. ದೀಪ ಉರಿಯೋ ತನಕ, ಮನೆ ದೀಪ ಉರಿದ ನಂತರನು ತುಂಬಾ ಅದ್ಭುತವಾದ ಪರಿಮಳ ಇರುತ್ತೆ. ಜವಾದು ಪೌಡರ್ನ ಯೂಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪೂಜೆ ಮಾಡಿದ್ದು ಖುಷಿ ಕೂಡ ಸಿಗುತ್ತೆ, ಪಾಸಿಟಿವ್ ಸ್ಮೆಲ್ ಅಂತ ಹೇಳ್ಬೋದು. ನಂತರ ಉದ್ಗಡ್ಡಿ ಬೆಳಗಿ ಎಲ್ಲ ಪ್ರಸಾದನೆ. ಹಾಗೆ ಇವತ್ತು ಸಾಟರ್ಡೆ ಬೇರೆ ಆಗಿತ್ತಲ್ಲ, ಕೃಷ್ಣ ಜನ್ಮಾಷ್ಟಮಿ ದಿನ, ಹಾಗಾಗಿ ಬೆಳಗ್ಗೆನೆ ನಾನು ಪ್ರತಿ ಸ್ಯಾಟರ್ಡೇನು ಮೊಸರನ್ನ, ಹಣ್ಣು, ತುಪ್ಪ ಹಾಗೆ ಹಾಲು ಪ್ರತಿಯೊಂದು ಪ್ರಸಾದ ಮಾಡಿ ವಾರ ಮಾಡ್ತೀನಿ. ನಾವು ಮನೆ ದೇವರು ತಿರುಪತಿ ವೆಂಕಟರಮಣನಿಗೆ ವಾರ ಮಾಡ್ತೀವಲ್ಲ, ಹಾಗಾಗಿ ಅದೇ ಎಲ್ಲನೂ ಕೂಡ ಮಾಡಿಕೊಂಡು ಜೊತೆಗೆ ಈ ಪ್ರಸಾದ ಕೂಡ ಆ್ಯಡ್ ಮಾಡಿಕೊಂಡೆ. ಈ ಥರ ಬೇಗ ಬೇಗ ಎಲ್ಲನೂ ಮಾಡ್ಕೋಬೇಕು. ಧೂಪ ಕೂಡ ಹಚ್ಕೊಂಡು ಧೂಪ ಎಲ್ಲ ಮನೆಯೆಲ್ಲ ಧೂಪ ಸ್ಮೆಲ್ಲು ಎಲ್ಲನೂ ದೇವ್ರಿಗೆ ಎಲ್ಲನೂ ಈ ಥರ ಮಾಡಿಕೊಂಡೆ. ಸ್ಯಾಟರ್ಡೇ ನನ್ನ ಮಗನಿಗೆ ಫುಲ್ ಡೇ ಕ್ಲಾಸ್ ಇತ್ತು, ಸ್ಕೂಲ್ ಇತ್ತು. ಯಾಕಂದರೆ ಇಲ್ಲಿ ತುಂಬಾ ಮಳೆ ಇರೋದ್ರಿಂದ ರಜೆಗಳು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಸ್ಯಾಟರ್ಡೇಸ್ ಫುಲ್ ಡೇ ಕ್ಲಾಸ್ ಮಾಡ್ತಿದ್ದಾರೆ. ಹಾಗಾಗಿ ಅವನಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅದಾದ ನಂತರ ನಾನು ದೇವರಿಗೆ ನೈವೇದ್ಯ ಎಲ್ಲನೂ ರೆಡಿ ಮಾಡಿಕೊಂಡು ಸ್ವಲ್ಪ ನಿಧಾನವಾಗಿ ಶ್ರೇಷ್ಠವಾಗಿ ಭಕ್ತಿಯಿಂದ ಪೂಜೆ ಮಾಡ್ಕೊಳ್ಳೋಣ, ನಾಮ ಜಪ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಆದಮೇಲೆ ಕಾಯಿ ಎಲ್ಲ ಒಡೆದು ದೇವರಿಗೆ ಮಂಗಳಾರತಿ ಕೂಡ ಮಾಡ್ಕೋಬೇಕು. ನಮ್ಮನೇಲಿ ಎವ್ರಿ ಸ್ಯಾಟರ್ಡೇನು ದೇವರಿಗೆ ವಾರ ಮಾಡೇ ಮಾಡ್ತೀವಿ. ಹಾಗಾಗಿ ಮಾರ್ನಿಂಗ್ ಕೂಡ ಬೇಗ ಎದ್ದು ಬೇಗನೆ ಪೂಜೆ ಮುಗಿಸ್ತೀವಿ, ತುಂಬ ಲೇಟ್ ಎಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ಮಗನೆಲ್ಲ ಕಳಿಸಿ ನನ್ನ ಹಸ್ಬೆಂಡ್ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟೋದ್ರು. ಅದಾದಮೇಲೆ ದೇವರಿಗೆ ಪ್ರತಿಯೊಂದು ನೈವೇದ್ಯಗಳೆಲ್ಲ ಮಾಡಿ ಇಟ್ಕೋಬೇಕಿತ್ತಲ್ಲ, ಎಲ್ಲವನ್ನ ಮಾಡಿ ಮುಗಿಸೋ ಅಷ್ಟೊತ್ತಿಗೆ ಟೆನ್ ತರ್ಟಿನೇ ಆಯಿತು ಅಂತ ಹೇಳ್ಬೋದು. ನಂತರ ತುಪ್ಪದ ಆರತಿ ಮಾಡ್ಕೊಳ್ತೀನಿ. ಮಂಗಳಾರತಿ ಮಾಡಿಕೊಂಡು ನೀವು ಕೂಡ ಮಂಗಳ ನಿಮಗೆ ಕೂಡ ಮಂಗಳಾರತಿಯನ್ನು ಕೊಡ್ತಾ ಇದ್ದೀನಿ, ನೀವು ಕೂಡ ಸ್ವೀಕರಿಸಿ ಅಂತ ಹೇಳ್ತಾ ಮನಸ್ಸಲ್ಲಿ ಕೃಷ್ಣ ಇದ್ದಾನೆ, ಹಾಗೆ ನನ್ನ ಪ್ರಕಾರ ನನ್ನ ದೇವ್ರ ರೂಮಲ್ಲೂ ಕೃಷ್ಣ ಇದ್ದ ಅಂತ ಅನ್ ಅನ್ನೋ ಭಾವದಿಂದ ಪ್ರತಿಯೊಂದೂ ನೈವೇದ್ಯವನ್ನು ದೇವರಿಗೆ ಅರ್ಪಿಸಿದ್ದೀನಿ ಅಂತ ಹೇಳ್ಬೋದು. ಹೀಗೆ ಮಾಡಿ ನಾನು ನನ್ನ ಮಾರ್ನಿಂಗ್ ಪೂಜೆನ ಮುಗಿಸ್ಕೊಂಡೆ ಅಂತ ಹೇಳ್ಬೋದು. ಇದಾದ ನಂತರ ನಾನು ಕೃಷ್ಣನಿಗೆ ಪ್ರತಿದಿನ ನಾಮಜಪ ಮಾಡ್ತೀನಿ. ಹಾಗೆ ಇವತ್ತು ವಿಶೇಷ ಕೃಷ್ಣ ಜನ್ಮಾಷ್ಟಮಿ, ಹಾಗಾಗಿ ಆದಷ್ಟು ಕೃಷ್ಣನ ನಾಮಜಪ, ಕೃಷ್ಣನ ಹಾಡುಗಳನ್ನ ಕೇಳ್ತಾ ಇವತ್ತಿನ ದಿನ ಉಪವಾಸ ಮಾಡಿಕೊಂಡು ಇವತ್ತಿನ ಹಬ್ಬನ ನಾನು ಸೆಲೆಬ್ರೇಟ್ ಮಾಡಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಕಟ್, ಹಾಗೆ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಸಂಜೆ ದೇವರಿಗೆ ಪೂ ಮತ್ತೆ ನೈವೇದ್ಯ ಇಟ್ಟು ದೇವರಿಗೆ ಪೂಜೆ ಮಾಡಿ ಅದಾದ ನಂತರ ಊಟನ ಮಾಡಿದ್ದು. ಇವತ್ತಿನ ದಿನ ಉಪವಾಸ ಇದ್ದರೆ ತುಂಬಾ ಒಳ್ಳೆಯದು. ನಾವು ಗೊತ್ತಿದ್ದೋ ಗೊತ್ತಿಲ್ಲದಿರೋ ಮಾಡಿರೋ ಪಾಪ ಕರ್ಮಗಳು ಎಲ್ಲನೂ ಕಳೆಯುತ್ತೆ, ಹಾಗೆ ನಮಗೆ ಪ್ರತಿಯೊಂದು ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ. ಹಾಗಾಗಿ ಇವತ್ತಿನ ದಿನ ಉಪವಾಸ ಇದ್ದು ಎಲ್ಲವನ್ನ ಪೂಜೆಯನ್ನು ಮಾಡಿ ದೇವ್ರನ್ನ ಸ್ಮರಿಸೋದು ತುಂಬಾ ಒಳ್ಳೆಯದು. ನಾನು ಕೂಡ ಹೀಗೆ ಮಾಡಿದೆ. ಅದಾದ ನಂತರ ನನ್ನ ಮಗನಿಗೆ ಸ್ವಲ್ಪ ಸ್ಕೂಲಿಂದ ಬಂದ ತಕ್ಷಣ ರೆಡಿ ಮಾಡಿ ಸ್ವಲ್ಪ ಮೇಕಪ್ ಎಲ್ಲ ಹಾಕಿ ಅವನಿಗೆ ರೆಡಿ ಮಾಡಿ ಒಂದು ಸ್ವಲ್ಪ ಲೈಟಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡ್ದ. ಇದನ್ನೆಲ್ಲ ಮಾಡಿ ನೋಡ್ಕೊಂಡು ನೋಡಿ ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಈ ಥರ ಮಕ್ಕಳನ್ನ ನೋಡಿ ಕಣ್ ತುಂಬ್ಕೊಳ್ಳೋದ್ರಲ್ಲಿ ತುಂಬಾ ಖುಷಿ ಅಂತ ಹೇಳ್ಬೋದು. ನಮ್ದು ಆ್ಯಕ್ಚುಲಿ ಬೇರೆ ಪ್ಲ್ಯಾನ್ ಇತ್ತು, ಹೊರಗಡೆ ಹೋಗಿ ಈ ಥರ ಮೇಕಪ್ ಮಾಡಿಸ್ಕೋಬೇಕು ಅಂತ. ನಮ್ಮೂರಲ್ಲಂತೂ ತುಂಬಾ ಮಳೆ ಇದ್ದಿದ್ದ ಕಾರಣ ಸಿಂಪಲ್ಲಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿ ಮನೆಯಲ್ಲೇ ಮಾಡ್ಕೊಂಡ್ವಿ. ಇದಾದ ನಂತರ ಈವ್ನಿಂಗ್ ಮತ್ತೆ ಪೂಜೆ ಮಾಡಬೇಕಿತ್ತಲ್ಲ, ಪೂಜೆ ಮಾಡೋದಕ್ಕೆ ಅಂತ ನಾನು ಕ್ಯಾರೆಟ್ ಹೋಳಿಗೆನ ಮಾಡ್ಕೊಂಡಿದ್ದೆ. ಈ ರೆಸಿಪಿನ ನಾನು ನಿನ್ನೆ ವಿಡಿಯೋ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಯಾರಿಗಾದ್ರು ಟೈಮ್ ಇದು ಇಂಟ್ರೆಸ್ಟ್ ಇದ್ದರೆ ಫುಲ್ ಲೆಂತಿ ವಿಡಿಯೋ ನೋಡಿ, ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬಹುದು ಅಂತ ಹೇಳ್ತೀನಿ. ಹಾಗೆ ಕ್ಯಾರೆಟ್ ಹೋಳಿಗೆ ಮಾಡಿಕೊಂಡು ಎಲ್ಲನೂ ದೇವರಿಗೆ ಮತ್ತೆ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಂತರ ನನ್ನ ಉಪವಾಸವನ್ನು ಮುರಿದೆ ಅಂತಲೇ ಹೇಳಬಹುದು. ಹೋಳಿಗೆ ಅಂತೂ ತುಂಬ ಚೆನ್ನಾಗಿತ್ತು, ಕಲರ್ಫುಲ್ ಆಗಿತ್ತು ಅಂತ ಹೇಳ್ಬೋದು. ನಂತರ ಮತ್ತೆ ಮಂಗಳಾರತಿ ಎಲ್ಲ ಮುಗಿಸಿ ದೇವರಿಗೆ ಪ್ರತಿಯೊಂದು ನೈವೇದ್ಯನ ಅರ್ಪಿಸಿ ಇವತ್ತಿನ ಕೃಷ್ಣ ಜನ್ಮಾಷ್ಟಮಿಯನ್ನು ಮುಗಿಸಿದೆ. ತುಂಬಾ ಖುಷಿ ಆಯಿತು, ತುಂಬ ಪಾಸಿಟಿವ್ ಎನರ್ಜಿ ಇತ್ತು. ಹಾಗೆ ನಾಮಜಪ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಪ್ರತಿಯೊಂದು ದೊರಕಿಸುತ್ತೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಕಲ್ಮಶವನ್ನು ಕೂಡ ನಾಮಜಪ ತೆಗೆದುಹಾಕುತ್ತೆ ಅಂತ ಹೇಳ್ಬೋದು. ಪ್ರಶಾಂತತೆ ನಮ್ಮಲ್ಲಿ ತುಂಬಿ ತುಳುಕತ್ತೆ ಅಂತ ಹೇಳ್ಬೋದು. ಇವತ್ತಿನ ಕೃಷ್ಣ ಜನ್ಮಾಷ್ಟಮಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನನ್ನ ವಿಡಿಯೋನ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for.